ಮೌರ್ಯರ ಸಾಮ್ರಾಜ್ಯ ಕುಸಿಯುತ್ತಿದ್ದಾಗ ಭಾರತದ ದಕ್ಷಿಣ ಭಾಗ ನಿಶ್ಶಬ್ದವಾಗಿತ್ತು. ಆದರೆ ಆ ನಿಶ್ಶಬ್ದದೊಳಗೆ ಒಂದು ಹೊಸ ಶಕ್ತಿ ಹುಟ್ಟುತ್ತಿತ್ತು. ದಕ್ಷಿಣದ ಬೆಟ್ಟಗಾಡುಗಳ ಮಧ್ಯೆ ಕೃಷಿಯ ಗಂಧದಿಂದ ತುಂಬಿದ ನಾಡಿನಲ್ಲಿ ಒಂದು ವಂಶ ಉದಯವಾಯಿತು. ಆ ವಂಶವೇ ಶಾತವಾಹನರು. ಅವರು ಕೇವಲ ರಾಜರು ಅಲ್ಲ, ಜನರ ಹೃದಯದಲ್ಲಿ ರಾಜ್ಯ ಕಟ್ಟಿದ ನಾಯಕರು. ರೋಮನ್ ವ್ಯಾಪಾರಿಗಳ ಜೊತೆ ಚಿನ್ನದ ನಾಣ್ಯಗಳಲ್ಲಿ ವ್ಯವಹರಿಸಿದವರು. ಆಂಧ್ರದಿಂದ ಮಹಾರಾಷ್ಟ್ರವರೆಗೆ ಶಕ್ತಿಯ ಚಿಹ್ನೆ ಮೂಡಿಸಿದವರು. ಪ್ರತಿ ಯುದ್ಧದಲ್ಲಿ ಧೈರ್ಯ, ಪ್ರತಿ ಕೃತಿಯಲ್ಲಿ ಸಂಸ್ಕೃತಿ, ಪ್ರತಿ ಹೆಜ್ಜೆಯಲ್ಲಿ ಭೂಮಾತೆಯ ಗೌರವ. ಇವರು ಭಾರತವನ್ನು ಕೇವಲ ಆಳಲಿಲ್ಲ, ಅದರ ಆತ್ಮವನ್ನು ಕಟ್ಟಿದರು. ಇದು ಕೇವಲ ಇತಿಹಾಸವಲ್ಲ, ಇದು ಶಕ್ತಿಯ, ಸಂಸ್ಕೃತಿಯ ಮತ್ತು ಗೌರವದ ಕತೆ. ಇದು ಶಾತವಾಹನರ ಕತೆ, ದಕ್ಷಿಣ ಭಾರತದ ನಿಜವಾದ ಚಕ್ರವರ್ತಿಗಳ ಪಯಣ. ಶಾತವಾಹನರ ಉದಯ. ಮೌರ್ಯರ ಸಾಮ್ರಾಜ್ಯ ಬಿದ್ದು ಹೋದ ಬಳಿಕ ಭಾರತದಲ್ಲಿ ರಾಜಕೀಯ ಅಸ್ಥಿರತೆ. ಆ ಸಮಯದಲ್ಲಿ ದಕ್ಷಿಣ ಭಾರತದ ಪ್ರಾಂತಗಳಲ್ಲಿ ಸ್ವತಂತ್ರ ರಾಜ್ಯಗಳು ಏಳುತ್ತಾ ಇದ್ದವು. ಅವರಲ್ಲಿ ಶ್ರೇಷ್ಠರು ಶಾತವಾಹನರು. ಸ್ಥಾಪಕ ಸಿಮುಖ ಇವರೇ ಮೊದಲ ಶಕ್ತಿಶಾಲಿ ರಾಜ. ಅವರ ಕಾಲದಲ್ಲಿ ಶಾತವಾಹನರು ದಕ್ಷಿಣದಿಂದ ಉತ್ತರದವರೆಗೆ ಪ್ರಭಾವ ವಿಸ್ತರಿಸಿದರು. ಅವರು ಕೇವಲ ಯೋಧರಲ್ಲ, ಸಂಘಟಕರೂ ಹೌದು. ಅವರ ರಾಜಧಾನಿ ಮೊದಲಿಗೆ ಪ್ರತಿಷ್ಠಾನಪುರ, ಇಂದಿನ ಮಹಾರಾಷ್ಟ್ರದ ಪೈತನ ಆಗಿತ್ತು. ಆ ನಂತರ ಅಮರಾವತಿ ಪ್ರಮುಖ ಕೇಂದ್ರವಾಯಿತು. ಶಾತವಾಹನರ ಶಕ್ತಿ ನಿಧಾನವಾಗಿ ಬೆಳೆಯಿತು. ಅವರು ಪಶ್ಚಿಮದಲ್ಲಿ ನಾಶಿಕ್, ಕಾರ್ಲಾ, ಭಜಾ ಗುಹೆಗಳು, ಪೂರ್ವದಲ್ಲಿ ಆಂಧ್ರ ಪ್ರದೇಶದ ಅಮರಾವತಿವರೆಗೆ ಆಳಿದರು. ಅವರ ಶತ್ರುಗಳು ಶಖಾಯೆ ಕುಶಾನರು ಉತ್ತರದಲ್ಲಿ, ಆದರೆ ಶಾತವಾಹನರು ಅವರಿಗೆ ಪ್ರತಿಸ್ಪರ್ಧಿಗಳಾಗಿ ನಿಂತರು. ಅವರು ದಕ್ಷಿಣ ಭಾರತದ ಏಕೀಕರಣದ ಮೊದಲ ಹೆಜ್ಜೆ ಇಟ್ಟರು. ಶಾತವಾಹನರು ಕೇವಲ ಶೂರ ಯೋಧರು ಮತ್ತು ಶಕ್ತಿ ರಾಜರು ಅಲ್ಲ, ಅವರು ಆರ್ಥಿಕ ಶಕ್ತಿ ಕೂಡ ಪ್ರಬಲವಾಗಿತ್ತು. ಅವರ ಕಾಲದಲ್ಲಿ ದಕ್ಷಿಣ ಭಾರತವು ವ್ಯಾಪಾರದ ಮಹಾ ಕೇಂದ್ರವಾಗಿತ್ತು. ಅವರ ನೌಕಾಪಡೆಗಳು, ನದಿ ಮಾರ್ಗಗಳು ಮತ್ತು ಬಣಗಳು ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಸುಗಮಗೊಳಿಸುತ್ತಿತ್ತು. ಪ್ರಮುಖ ವಸ್ತುಗಳು ಚಿನ್ನ, ಕಂಚು, ಮಸಾಲೆ, ಬಟ್ಟೆ, ಹಾರಗಳು. ರೋಮ್, ಈಜಿಪ್ಟ್, ಗ್ರೀಸ್ ದೇಶಗಳಿಗೆ ರಫ್ತು. ನಾಣ್ಯ ವ್ಯವಸ್ಥೆ. ಚಿನ್ನ ಮತ್ತು ರೌಪ್ಯ ನಾಣ್ಯಗಳು ವ್ಯಾಪಕವಾಗಿ ಬಳಕೆಯಲ್ಲಿದ್ದವು. ನಾಣ್ಯಗಳಲ್ಲಿ ದೇವತೆ, ಯೋಧರ ಚಿತ್ರಗಳು ಮತ್ತು ಶಕ್ತಿಯ ಸಂಕೇತಗಳು ಇದ್ದವು. ರೋಮನ್ ನಾಣ್ಯಗಳು ಭಾರತಕ್ಕೆ ಬಂದವು, ಶಾತವಾಹನ ನಾಣ್ಯಗಳು ರೋಮ್ಗೆ ಹೋದವು. ಇದು ಭಾರತೀಯ ವ್ಯಾಪಾರದ ಪ್ರಾಚೀನ ಸುವರ್ಣಯುಗ ಎಂದು ಹೇಳಬಹುದು. ಸಾಮ್ರಾಜ್ಯದ ಆರ್ಥಿಕ ವ್ಯವಸ್ಥೆ. ಕೃಷಿ, ಕೃಷಿ ಉತ್ಪನ್ನ ಮಾರಾಟ ಮತ್ತು ತೆರಿಗೆ ಸಂಗ್ರಹಣೆಯಲ್ಲಿ ಪ್ರಬಲ.
ನಾಡಿನ ವಿವಿಧ ಭಾಗಗಳಲ್ಲಿ ಮಾರುಕಟ್ಟೆಗಳು ಸ್ಥಾಪನೆ. ವ್ಯಾಪಾರದಲ್ಲಿ ವಿಶ್ವಾಸ, ಕಾನೂನು ಮತ್ತು ಸಮರ್ಥ ಆಡಳಿತ. ಶಾತವಾಹನರ ವ್ಯಾಪಾರ ನೀತಿ, ಆರ್ಥಿಕ ಶಕ್ತಿ ಮತ್ತು ಅಂತಾರಾಷ್ಟ್ರೀಯ ಸಂಪರ್ಕ ಇವು ಅವರ ಸಾಮ್ರಾಜ್ಯದ ಶಕ್ತಿ ಮತ್ತು ಪ್ರಭಾವಕ್ಕೆ ಮುಖ್ಯ ಕಾರಣವಾಗಿವೆ. ಶಾತವಾಹನರು ಕೇವಲ ಯೋಧರು ಅಥವಾ ರಾಜರು ಅಲ್ಲ, ಅವರು ಕಲೆ ಮತ್ತು ಸಂಸ್ಕೃತಿಯ ಪರಿಪೂರ್ಣ ರಕ್ಷಕರು. ಅವರ ಕಾಲದಲ್ಲಿ ಅಮರಾವತಿ, ನಾಶಿಕ್, ಕಾರ್ಲಾ, ಭಜಾ ಗುಹೆಗಳು. ಪ್ರತಿ ಗುಹೆ, ಶಿಲ್ಪ ಮತ್ತು ಶಿಲಾಶಾಸನಗಳು ಅವರ ಧಾರ್ಮಿಕ ನಿಷ್ಠೆ ಮತ್ತು ಶಿಲ್ಪಕೌಶಲ್ಯವನ್ನು ಪ್ರತಿಬಿಂಬಿಸುತ್ತವೆ. ಬೌದ್ಧ ಸ್ತೂಪಗಳು, ಅದರ ಹೊಳೆಯುವ ಶಿಲ್ಪಗಳು, ಭಿತ್ತಿಚಿತ್ರಗಳು, ಪ್ರತಿಮೆಗಳನ್ನು ನೋಡುವಾಗ ಅವರ ಧರ್ಮ, ಶ್ರದ್ಧೆ ಮತ್ತು ಕಲೆಗೆ ನೀಡಿದ ಮಹತ್ವ ಸ್ಪಷ್ಟವಾಗುತ್ತದೆ. ವಾಸ್ತುಶಿಲ್ಪ, ತಾವು ನಿರ್ಮಿಸಿದ ಪಾಳಸುಗಳು, ಮಂದಿರಗಳು, ಗುಹೆಗಳು ನಿರ್ಮಾಣ ಕಲೆಯಲ್ಲಿ ಶ್ರೇಷ್ಠತೆಯನ್ನು ತೋರಿಸುತ್ತವೆ. ಸಂಗೀತ ಮತ್ತು ನೃತ್ಯ, ಅವರ ಕಾಲದಲ್ಲಿ ದೇವಾಲಯಗಳಲ್ಲಿ ನಡೆಯುವ ಸಂಸ್ಕೃತಿಗೀತೆ ಮತ್ತು ನೃತ್ಯಗಳು ಜನರ ಜೀವನದಲ್ಲಿ ಸಂಸ್ಕೃತಿಯನ್ನು ಹಚ್ಚುತ್ತಿದ್ದು, ಭಾವನೆ, ನೈತಿಕತೆ ಮತ್ತು ಶ್ರದ್ಧೆಯನ್ನು ಪೋಷಿಸುತ್ತಿತ್ತು. ನಾಣ್ಯಗಳಲ್ಲಿಯ ಕಲೆ, ಚಿನ್ನ, ಕಂಚು, ರೌಪ್ಯ ನಾಣ್ಯಗಳಲ್ಲಿ ದೇವತೆ, ಯೋಧರ ಚಿತ್ರಗಳು, ಪಶುಗಳು ಸಂಸ್ಕೃತಿಯಲ್ಲಿನ ತತ್ವ ಮತ್ತು ಶಕ್ತಿ ಸಂಕೇತಗಳನ್ನು ತೋರಿಸುತ್ತವೆ. ಶಾತವಾಹನರ ಕಾಲದಲ್ಲಿ ಕಲೆ ಮತ್ತು ಸಂಸ್ಕೃತಿ ಸಾಮ್ರಾಜ್ಯದ ಶಕ್ತಿ. ಯುದ್ಧದಲ್ಲಿ ಅವರ ಶೌರ್ಯವಿದ್ದಂತೆ ಕಲೆ ಮತ್ತು ಧರ್ಮದಲ್ಲಿ ಅವರ ಗರಿಮೆ ಇಂದಿಗೂ ಅಮರವಾಗಿದೆ. ಅಮರಾವತಿ, ಅಮರಾವತಿ, ಆಂಧ್ರಪ್ರದೇಶ್ ಶಾತವಾಹನರ ಪ್ರಮುಖ ಧಾರ್ಮಿಕ ಮತ್ತು ವಾಣಿಜ್ಯ ಕೇಂದ್ರ. ಪ್ರಸಿದ್ಧ ಅಮರಾವತಿ ಸ್ತೂಪ ಮತ್ತು ಭಿತ್ತಿಚಿತ್ರಗಳು ಇಲ್ಲಿವೆ. ಬೌದ್ಧ ಕಲೆಯ ಅತಿ ಶ್ರೇಷ್ಠ ಉದಾಹರಣೆ. ಶಿಲ್ಪಗಳಲ್ಲಿ ದೇವತೆಗಳು, ಯೋಧರು, ನದಿಗಳು, ಪಶುಗಳು, ಅವುಗಳ ಪ್ರತಿ ಚಿಹ್ನೆ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ಎರಡು ನಾಶಿಕ್, ನಾಶಿಕ್, ಮಹಾರಾಷ್ಟ್ರ. ಶಾತವಾಹನರು ಇಲ್ಲಿಗೆ ಶಿಲಾಶಾಸನಗಳನ್ನು ಹಾಕಿಸಿದ್ದರು. ಶಿಲ್ಪ ಮತ್ತು ಶಿಲಾಶಾಸನಗಳಲ್ಲಿ ಶ್ರದ್ಧೆ, ಧರ್ಮ, ರಾಜಕೀಯ ಶಕ್ತಿ ವ್ಯಕ್ತವಾಗಿದೆ. ಬೌದ್ಧ ಗುಹೆಗಳು ಹಾಗೂ ಲಘು ಸ್ತೂಪಗಳು ಪ್ರಮುಖವಾಗಿವೆ. ಮೂರು ಕಾರ್ಲಾ ಗುಹೆಗಳು, ಕಾರ್ಲಾ ಕೇವ್ಸ್, ಮಹಾರಾಷ್ಟ್ರ. ಶಾತವಾಹನರ ಕಾಲದಲ್ಲಿ ನಿರ್ಮಿತ ಬೌದ್ಧ ಗುಹಾಮಂದಿರಗಳು. ಸ್ತೂಪ, ಗುಹಾಶಿಲ್ಪ, ಚಿತ್ತಾರಗಳು ಶಿಲ್ಪಕೌಶಲ್ಯದ ಅದ್ಭುತ ಉದಾಹರಣೆ. ಕಲೆ ಮತ್ತು ಧರ್ಮದ ಸಂಯೋಜನೆಯನ್ನು ತೋರಿಸುತ್ತದೆ. ನಾಲ್ಕು ಭಜಾ ಗುಹೆಗಳು, ಭಾಜಾ ಕೇವ್ಸ್, ಮಹಾರಾಷ್ಟ್ರ. ಶಿಲ್ಪ ಮತ್ತು ವಾಸ್ತುಶಿಲ್ಪದ ಪ್ರಮುಖ ಕೇಂದ್ರ. ಪಾಳಸುಗಳು, ದೇವತೆಗಳ ಶಿಲ್ಪಗಳು ಮತ್ತು ಕಲಾತ್ಮಕ ತಾಂತ್ರಿಕ ಶಿಲ್ಪ ಕೌಶಲ್ಯಗಳ ಸಂಕೇತ. ಐದು ಲೋನಾವಲಾ, ಲೋನಾವ್ಲಾ ಮತ್ತು ಪೈಡ್ನ ಪ್ಯಾಠನ್, ಮಹಾರಾಷ್ಟ್ರ. ಶಾತವಾಹನ ಸಾಮ್ರಾಜ್ಯದ ಆಡಳಿತ ಕೇಂದ್ರ. ಶಿಲಾಶಾಸನಗಳು ಮತ್ತು ಶಿಲ್ಪಗಳು ರಾಜಕೀಯ ಹಾಗೂ ಧಾರ್ಮಿಕ ಶಕ್ತಿ ಪ್ರತಿಬಿಂಬಿಸುತ್ತವೆ.